ಕೆಲಸ ನನ್ನ ಹೆಸರು ಮೇಲೆ ಲಬ್ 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 ಹೊಯ್ಕೊಳ್ಳೋದು ಅಟ್ಟ ಕೆಲಸ.
ಗೌಡಪ್ಪ ಏನ್ ಹೇಳಿದ್ದೀನಿ?
ಹರ್ಕೊಂಡು ಬಾ ಅಂದಾನ.
ಏನ?
ಕಾಯಿ ಪಲ್ಲೆ.
ಹರ್ಕೊಂಬಂದೇನ?
ಹರ್ಕೊಂಬಂದಲ್ಲ.
ಅತ್ತಗ್ಯಾವ.
ಓ, 50 ಬುಟ್ಟಾಗ್ಯಾವ.
50?
ಯಾಕ?
ಯಾಕ? ಮೊದಲು 70 75 ಹೊಕ್ಕಿತ್ತು.
ಯಾರ ಗೊತ್ತಪ್ಪ, ಬೀಜನ ಸರಿ ಇಲ್ಲ.
ಬೀಜ ಚಲೋ ಅದಾವ, ಭೂಮಿನ ಉಪಯೋಗ ಇಲ್ಲ.
ಖಬರ್ದಾರ್, ಭೂಮಿ ಬಗ್ಗೆ ಮಾತಾಡಬೇಡ ನೀನು.
ವಾಯ್?
ಭೂಮಿಗೆ ಹೊತ್ತಿಗೆ ಸರಿಯಾಗಿ ನೀರು ಗೊಬ್ಬರ ಹಾಕಿದ್ರ ಬೆಳಿನೂ ಬಂದಿತ್ತು, ಫಸಲು ಕೊಟ್ಟಿತ್ತು. ಭೂಮಿಗೆ ನೀರು ಇಲ್ಲ, ನಿನ್ನ ಗೊಬ್ಬರ ಅಂತೂ ಮೊದ್ಲ ಇಲ್ಲ. ಬೆಳಿ ಬಾ ಅಂದ್ರೆ ಎಲ್ಲಿಂತ್ರ ಬರ್ಬೇಕದ ಬೆಳಿ?
ಎಲ್ಲಿ ಮಿಸ್ಟೇಕ್ ಆಗಾಕತೈತಿ?
ಭಾಳ ಮಾಡಿ ನೀರು ಭಾಳ ಉಂಡಿರ್ಬೇಕ್ಲೆ ಭೂಮಿ ನಮ್ದು.
ಅಂದ್ರ?
ಅಂದ್ರ ಅಂತ ಕೇಳ್ತಿಯಲ್ಲ, ನೀನು ಬರ್ತಿ ಬೆಳಗು ಮುಂಚೆಲೆ ನೀರ್ ಬಿಟ್ಟು ಹೋಗ್ತಿ.
ಹೌದು.
ಆ ಗೌಡಪ್ಪನೂ ಬರ್ತಾನ, ಮಧ್ಯಾಹ್ನ ಒಂದಮ್ ನೀರ್ ಬಿಟ್ಟು ಹೋಗ್ತಾನ.
ಹೌದು.
ನಿಮ್ಮಿಬ್ರದ್ದು ಮುಗಿತು ಮುಗಿತು ಅನ್ನೋದ್ರಾಗ ಅವ ಬರ್ತಾನ ನೋಡ್ರೆ, ಪುತ್ಪ ಪುತ ಪುತ.
ಅವನು ಪಾಳೆ ಹಚ್ಚನ ಇದ್ರಾಗ?
ಕೇಳ್ತೇನು ನಿಮ್ಮಿಬ್ರದ್ದು ಚಲೋನಯಪ್ಪ, ಬೆಳಗ್ಗೆ ಬಂದು ಪಾಳೆ ಹಚ್ಚಿರಿ. ಅವ ನಡು ರಾತ್ರಿ 3 ಗಂಟೆಗೆ ಬರ್ತಾನೋ ಯಪ್ಪ.
ಹೊಲ ಹುಂಬು ನನ್ನ ಮಗ.
ಹಿಂಗಾಗಿ ನೀರು ಉಂಡು ಉಂಡು ಭೂಮಿ ಸೌಳಗೈತಿ.
ಹಾ, ಅದ್ರಾಗ ನಮ್ಮ ಊರ್ ನೀರು ಉಪ್ಪು ನೀರಲ್ಲ, ಅದಕ್ಕ ಹೆಪ್ಪಗಟ್ಟೈತೆ ಅದು.
ಹೆಪ್ಪಗಟ್ಟೈತೆ. ಒಂದ್ ಕೆಲಸ ಮಾಡ್ರಿ, ನೀನು ನಿನ್ನ ಗೌಡಪ್ಪ ಖಾಲಿನ ಕುಂತ ಅಡ್ಡಾಡ್ತಿರ್ತಿರಲ್ಲೋ ನಿಮ್ಮವ್ರ ಊರು ಸಾಬ್ರಿ ಮಾಡ್ಕೋತ ಒಂದು ಚುಚ್ಚುಗ ತಗೊಂಡು ತಿಳ್ಕೊಂತ ಕುಂದ್ರಿ, ತಾನ ಹಕ್ಕಳೆ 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 ಹೇಳ್ತಾರ ಹೇಳ್ತಾರ.
ಏ ಬಾಯ್ಲಿ, ಯಾಕೆ ಈ ಮಾತು ಹೇಳಿದ್ನಿ ಅಂದ್ರ, ಈಗ ಅದ 50 ಪುಟ್ಟಿ ತೊಂಬ ಮಾರಿ ಪಿಕ್ಚರ್ಗೆ ಹೋಗೋನು.
ಏನ್ ಮಾಡ್ಲಿ? ಎದಕ್ ಹೇಳ್ತಿ? ತಗೊಂಬಂದ ಪಿಕ್ಚರ್
ಭಾರಿ ಐತಿ, ಮಸ್ತ್ ಐತಿ.
ಯಾವ್ದು ಯಾವ್ದು
ಮಕ್ಕೊಂಡಲ್ಲೇ ಸಿಕ್ಕೊಂಡಾರ.
ಹೆಸರು ಕೆಡಬೇಕು ನಿನ್ನಿಂತ್ರ ನೋಡು.
ಯಾಕ?
ಅದು ಮುಖದ್ದರ್ಕ ಸಿಕ್ಕಂದರ್ ಒಂದ್ ದಿವ್ಸ ಸುದ್ದಲ್ಲಿ ನೋಡಿ ಯಾರು ಇದನ್ನ
ನೀ ನೋಡಿದ್ದು ಒಂದನೇ ಭಾಗ, ಎರಡನೇ ಭಾಗ.
ಇದು
ಯಾರೇ ಎಲ್ಲೆಲ್ಲಿ ಮಕ್ಕೊಂಡಿರ್ತಾರ ಅಲ್ಲೆಲ್ಲೇ ಸಿಕ್ಕೊಂಡಿರ್ತಾರ.
ನೋಡೇ ಇಲ್ಲಲ್ಲ ನಾನು ಇದನ್ನ. ಯಾವಾಗ ಎದ್ದು ಬರ್ತಾರ?
ಈಗ 9 ದಿನ ಗಣಪತಿ ಹೇಳ್ತಾವಲ್ಲ ತಾವೇ ಎದ್ದು.
11 ದಿವ್ಸದ್ದು ಬೇಡ.
ಇದು ಬೇಡ. ಹಾ, ಕನ್ನಡ ಹೋಗೋಣ.
ಯಾವ್ದ?
ಸತಿ ಸಂಸಾರಕ್ಕೆ 12 ತೂತುಗಳು.
ಹಂಗಲ್ಲಪ್ಪ, ಅದು ಸುಖ ಸಂಸಾರಕ್ಕೆ 12 ಸೂತ್ರಗಳು.
ಸಂಸಾರ ಸುಖವಾಗಿ ನಡ್ಯಾಕತ್ತು ಸೂತ್ರಗಳು.
ಇಲ್ಲ ಅಂದ್ರ
24 ತಾಸು ಮೆಟ್ಟ ಹಾರ್ಯಾಡಕತ್ತು ತೂತುಗಳ ನಾವು.
ನೀ ಏನ್ ತೂತು ಬಂದ್ ಮಾಡಕ ಹೊಂಟಿರ್ತೀಯನ ಬರ್ರೆ?
ಹ್ಮ್, ಹೋಲ್ ಬಿಡು.
ಏನ್ ಹೇ ಮದುವೆ ಮದುವೆ ಮದುವೆ.
ನಮ್ಮ ಮದುವೆ ಯಾವಾಗ? ಎಟ್ಟ ಬೇಕಲೆ ನಿಂಗ ಮದುವೆ? ಒಂದಲ್ಲ ಎರಡಲ್ಲ ಹತ್ತವ. ಸಾಂಗ್ಲಿ ಮಿರಜ್ ನನಗ ಗೊತ್ತವ.
ಇಲ್ಲ, ಅದಕ್ಕೆ ಇಲ್ಲ.
ದಿನ ಇಟ್ಟು ಮಾಡಿಬಿಡು ನೀ. ಹೊರಗೆ ತಲೆ ಸುದ್ದಾತ್ ನೋಡಿ ಈಗ ನಾನು ವಜ್ಜೆಗಿತ್ತು.
ಅಲ್ಲ, ಮತ್ತಿನ್ನೇನಲ್ಲ, ನಾ ಬರ ನನ್ ಜೊತೆ ಮದ್ವೆ ಕೇಳೀನಿ, ನೀ ಏನ್ ಹೋಗಿದೆ ಡಂಚಿಗ್ ನಾಗ ಪಾವ್ ಪಾವ್ ಮಾಡಾಕ?
ಅಲ್ಲಿ ಗೊತ್ತನ್ನದು.
ಮತ್ತಿನ್ನೆಲ್ಲ ಹೋಗ್ತದ ಅದು.
ಓ ಮೈ ಗಾಡ್, ನಮ್ಮಿಬ್ರದು
ಹೇಗೆ ಮದ್ವಿ ಯಾಕೆ ಚಿಂತೆ ಮಾಡ್ತಿ? ನಾ ಹೇಳ್ದಂಗ ಕೇಳ. ನಮ್ಮ ಮದ್ವಿ ಆದಂಗ.
ಹೆಂಗ?
ನಡು ರಾತ್ರಿ, ಅಮಾವಾಸ್ಯೆ ದಿವ್ಸ, ಊರ್ ಹೊರಗೈತಲ್ಲ ಸುಡ್ಗಾಡ್, ಅಲ್ಲೊಬ್ರಬ್ಬ.
ನಡು ರಾತ್ರಿ, ಅಮಾವಾಸ್ಯೆ. ಆರಾಮದ ಯಾಕ?
ಏನೋ ಅಂದೆಲ್ಲಪ್ಪ?
ಯಾಕ ಅವ್ವ ಈ ವರ್ಷ ಮೊಹರಂ ಹಬ್ಬಕ್ಕೆ ಬಂದ ಇಲ್ಲ?
ಆ, ಹೆಜ್ಜೆ
ಹೆಜ್ಜೆ ಹಾಕಕತ್ತಾಳ.
ಆ.
ಹಾಕ್ಲಿ ಹಾಕ್ಲಿ.
ಹ್ಮ್.
ಹಾ, ಇದು ಉಂಡಿ ತರ್ತೀನಿ ಅಂತೇಳಿ ಪಂಚಮಿಗೆ.
ಏ, ಉಂಡೆ. ಏಯ್, ಬಾ.
ನೀ ಅಲ್ಲೇ ನಿಂತಾಡು.
ಯಾಕ?
ಪಂಚಮಿ ಬಂತು ಸನಿಹಾಕ, ನಮ್ಮಣ್ಣ ಬರ್ಲಿಲ್ಲ ಕರಿಲಾಕ.
ಇನ್ನೂ ಕಡಿ ಹಾಕಿ ಬಾಯ್ ಮೊಳಕಾಲ ತುರ್ತಾನ.
ಮತ್ತೇನ ರಾತ್ರಿ 12 ಗಂಟೆಗೆ ಅಮಾವಾಸ್ಯೆ ದಿನ ಸುಡುಗಾಡಿಗೆ ಬಾ ಅಂದ್ರ ಯವ್ವ ದೆವ್ವ ಬಂದ್ರ ಬಿಟ್ಟಾವ.
ಅವ ಏನು ಮಾಡ್ತಾವ?
ಒಪ್ಪಾರ ನಿಲ್ಲಿಸಿ ಬಲಾತ್ಕಾರ ಮಾಡ್ತಾವ.
ಅವಕ್ಕೇನ್ ಬ್ಯಾರೆ ಉದ್ಯೋಗ ಇಲ್ಲ ಅಂತ ತಿಳ್ಕೊಂಡು ಬಿಟ್ಟೆ ನೀನು?
ಹಾ
ನಿನ್ನ ಬೈದ ಅವು ಏನಾರ ಬಂದ್ವಂದ್ರ ನಮ್ಮಿಬ್ರ ಪ್ರೀತಿಗೆ ಸಹಾಯ ಮಾಡ್ತಾವ.
ಹಾ ಮಾಡಂಗಿಲ್ಲವ, ನನ್ನ ಬಿಟ್ಟು ನಿನ್ನ ತಗೊಂಡ್ ಹೊಕ್ಕಾವ.
ಹೇ ಮುಚ್ಚು ಬಾಯ್. ನಾ ಎದಕ್ಕೆ ನಿನಗೆ ಸ್ಮಶಾನದಾಗ ಹಾಸಿ ಬಾ ಅಂತ ಹೇಳಕತ್ತೀನಿ ಅಂದ್ರ, ಬೆಳಗು ಮುಂಜಾನೆ ಏನಾರ ನೀ ನಮ್ಮ ಮನೆ ಮುಂದೆ ಹಾಸಿ ಬಂದೆ ಅಂದ್ರ ನೋಡಿ ಜನ ನಮ್ಮಿಬ್ರ ಬಗ್ಗೆ ತಪ್ಪು ತಿಳ್ಕೊತಾರಪ್ಪ.
ಹೌದೌದೌದು,
ರಾತ್ರಿ ಹಿತ್ತಲ್ದಾಗ ಬರ್ರಕ್ಕ ನಿನಗೆ ಅನುಕೂಲದ ದಾರಿ ಸುಡಗಾಡ್ಗಟ್ಟೆ.
ಮೊದಲ ಹೇಳ್ಬೇಕಿಲ್ಲ.
ಹಾ ಹಾ, ಬರ್ಬೇಕಾದ್ರೆ ಮಲ್ಲಿಗೆ ಹೂ ತಗೊಂಬ.
ಬರ್ತೀನಿ. ಹಾ, ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ನನ್ನಕ್ಕಿ ಮಲ್ಲಿಗೆ ಮಾಲಿ ಕೇಳಿದ್ಲು. ನಾಳೆ ತರ್ತೀನಿ ನಡಿ.
ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳಲ ನೋಡು ಕೃಷ್ಣ ಬೆಳ್ಳಿ ರಥವ ನೀರಿ ಬಂದಂಗ. ಬನ್ನಿ ಮುಡಿ ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳಲ ನೋಡು ಕೃಷ್ಣ ಬೆಳ್ಳಿ ರಥವ ನೀರಿ ಬಂದಂಗ. ಅತ್ತೆ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಅತ್ತೆ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಮನಸ್ಸಾತ ನಿನ ಮ್ಯಾಲ ಮೆಟ್ಟ ಮಾಡಿದಿ ಮನದಾಗ. ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ಓಣೆ ಹಿಡಿದು ನಾ ಬರುವಾಗ ಹಳ ಹೊಡಿತಿ ನಿಂತ ನೀ ಕಿಟಕ್ಯಾಗ. ಓಣೆ ಹಿಡಿದು ನಾ ಬರುವಾಗ ಹಳ ಹೊಡಿತಿ ನಿಂತ ನೀ ಕಿಟಕ್ಯಾಗ. ನಂದು ನಿಂದು ಯಾವಾಗ, ಹೋಳಿಗೆ ಊಟ ಯಾವಾಗ?
Oh yeah, second, second. Come on everybody say. गोरा बदन तेरा पतली कमर, 16-17 साल की उम्र, रेती है तो टॉप, सद्य है तो हाफ, ले जाऊं मैं तुझे कैंडी शॉप. ಹಗರೆಲ್ಲ ಹನಮವ್ವ, ಹಗರೆಲ್ಲ ಹನಮವ್ವ. ತಟ್ಟಿ ಪಿಟ್ಟಿ ತಟ್ಟಕ್ಕ ನಡಿ ನಮ್ಮ ಹೊಲಕ್ಕ, ಬನ್ನಿ ಗಿಡ ಬುಡಕ್ಕ, ನೀ ನನ್ನ ಎಡಕ್ಕ, ಮಾತುಕತೆ ಕಾಟಕ್ಕ, ಡಿಚ್ಚಾಕ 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 ಡಿಚ್ಚಾಕ.
ಬಾಬುರಾವ್, ಬಾಬುರಾವ್, ಏ ಬಾಬುರಾವ್, ಬಾಬುರಾವ್, ಬಾಬುರಾವ್.
Everybody say, come on.
ಆ ಜಾತ್ರೆಯ ಗದ್ದಲಕ್ಕ ನಿನ್ನ ಒದ್ದಾಡಿ ಹೋಯ್ತ. ಆ ಜಾತ್ರೆಯ ಗದ್ದಲಕ್ಕ ನಿನ್ನ ಒದ್ದಾಡಿ ಹೋಯ್ತ. ಮೈ ಕೈಯೆಲ್ಲ ನೋವಾಯಿತ, ಹೋಗಿ ಸೋತ. ಕೈಯೆಲ್ಲ ನೋವಾಯಿತ, ಹೋಗಿ ಸೋತ.
ನಿನ್ನ ಹಂಗ ನೋಡಕ ಹುಡುಗಿ ಬಂದೀನಿ ನೋಡಿ, ನನ್ನ ನಿದ್ದಿ ಕೆಡಿಸಿದಿ ಕನಸಿನಾಗ ನೀ ಕಾಡಿ. ನಿನ್ನ ಹಂಗ ನೋಡಕ ಹುಡುಗಿ ಬಂದೀನಿ ನೋಡಿ, ನನ್ನ ನಿದ್ದಿ ಕೆಡಿಸಿದಿ ಕನಸಿನಾಗ ನೀ ಕಾಡಿ. ನಿನ್ನ ಹರೆಯದ ಯೌವನವು ನನಗ ಮಾಡಿದ ಮೋಡಿ, ಹತ್ತಿನಿಯೊಮ್ಮೆ ನೋಡಬಾರ, ನಂದತಿ ಅವರ ಗಾಡಿ. ನೀ ಹೂವಂದ್ರ ಈ ಹುಡುಗಿ ನಾವು ಆಗೋಣ ಜೋಡಿ, ನೀ ಹೂವಂದ್ರ ಈ ಹುಡುಗಿ ನಾವು ಆಗೋಣ ಜೋಡಿ.
ನನ್ನ ಕಬ್ಬನ ಈಗಲ್ಲಗ ಹುಡುಗ ಕೊಡಬಾರ ಮುತ್ತ. ನನ್ನ ಕಬ್ಬನ ಈಗಲ್ಲಗ ಹುಡುಗ ಕೊಡಬಾರ ಮುತ್ತ.
ನಿನಗೆಬ್ಬನ ಆಗಲ್ಲಕ ನಾ ಕೊಡಲೇನ ಮುತ್ತು, ನಿನಗೆಬ್ಬನ ಆಗಲ್ಲಕ ನಾ ಕೊಡಲೇನ ಮುತ್ತ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಲವ್ವ ಸತ್ತಾಳಂತ ಸಿಕ್ಕಂಗ ಕುತ್ತ ಚಿಲ್ಲಾರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತೀದ್ನ. ಲವ್ವರ್ ಸತ್ತಾಳಂತ ಗುಂಗಿನಾಗ ಸಿಕ್ಕಂಗ ಕುತ್ತ ಕುಡಿತೀದ್ನ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂದ ಹುಡುಗಿ ನೀ ಹದಗೆಟ್ಟಿ, ಬರಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂದ ಹುಡುಗಿ ನೀ ಹದಗೆಟ್ಟಿ, ಬರಗೆಟ್ಟಿ, ಹದಗೆಟ್ಟಿ, ಬರಗೆಟ್ಟಿ. ಬೂದಿ, ನಾಚಿಕೆ ಬರುವುದಿಲ್ಲವೇ ನಿನ್ನ?